ಮೀನ್ಸ್ ದ ಸೆನ್ಸ್ ಐ ವಿಲ್ ಟೆಲ್ ಯು ಏನಂದ್ರೆ ಬೇಸಿಕ್ಲಿ ಐ ತಿಂಕ್ ಎಸ್ಪೆಷಲಿ ಫಿಮೇಲ್ ಆಕ್ಟರ್ಸ್ ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತೀರಾ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ ಒಬ್ರಿಗೆ ಕನ್ನಡ ಬರಲ್ಲ ಅವ್ರಿಗೆ ಓ ಅವರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ ಐ ತಿಂಕ್ ಆಲ್ ಆಫ್ ಶುಡ್ ಸ್ಟಾಪ್ ಯಾಕೆ ಗೊತ್ತಾ ನೀವು ಫಸ್ಟ್ ಆಫ್ ಆಲ್ ದಿಸ್ ಟ್ರೋಲಿಂಗ್ ಬಿಸ್ನೆಸ್ ಶುಡ್ ಸ್ಟಾಪ್ ಯಾ ಎಲ್ಲರಿಗೂ ಹರ್ಟ್ ಆಗುತ್ತೆ ಅದು ಒಳ್ಳೇದಲ್ಲ ಓಕೆ ವಿ ಶುಡ್ ಇಟ್ ಸಿಕ್ಕಾಪಟ್ಟೆ ರಶ್ಮಿಕಾ ಮಂದ್ ಅನ್ನೋದು ನಡೆಯುತ್ತೆ ಐವ್ ಸೀನ್ ಇಟ್ ಮೈ ಸೆಲ್ಫ್ ಅಂಡ್ ತೀರಾ ಕೆಟ್ಟದಾಗಿರುತ್ತೆ ಐ ಸ್ಟಾಪ್ ಟ್ರೋಲಿಂಗ್ ಅವರ್ ಇಟ್ ಇಸ್ ನಾಟ್ ಗುಡ್ ಅಟ್ ಆಲ್ ಓಕೆ ಒಬ್ರಿಗೂ ಒಳ್ಳೇದಾಗಲ್ಲ ಅದು ಅಂಡ್ ಅದರಲ್ಲಿ ನೀವು ಯು ಟ್ರೈ ಟು ಟಾರ್ಗೆಟ್ ವಿಮೆನ್ ಎಸ್ಪೆಷಲಿ ಬಿಕಾಸ್ ಎ ಸಾಫ್ಟ್ ಟಾರ್ಗೆಟ್ಸ್ ಯಾಕಂದ್ರೆ ಅವ್ರ ಏನು ಹೇಳಲ್ಲ ಅವ್ರು ಮಾತಾಡಲ್ಲ ಅನ್ಬಿಟ್ಟು ನೀವು ಅವ್ರ ಬಗ್ಗೆನೆ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ ಐ ಥಿಂಕ್ ದಟ್ ಇಸ್ ರಾಂಗ್ ಯು ಶುಡ್ ನಾಟ್ ಡೂ ಇಟ್ ಎಲ್ರಿಗೂ ಆ ಸ್ಟ್ರೆಂತ್ ಆ ಕರೇಜ್ ಇರಬೇಕಲ್ಲ ಅದನ್ನ ಸೈಸ್ಕೊಳ್ಳೋಕೆ ಇಲ್ಲಾಂದ್ರೆ ಅವರು ಒಬ್ರು ಕ್ವಶನ್ ಕೇಳಿದ್ರಲ್ಲ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ ಇಮ್ಯಾಜಿನ್ ದ ಮೆಂಟಲ್ ಹೆಲ್ತ್ ಆಫ್ ದೀಸ್ ಹೀರೋಯಿನ್ಸ್ ವಾಟ್ ಇಟ್ ವುಡ್ ಬಿ ನೀವೇನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್ ಟ್ವಿಟರ್ ಟ್ರೋಲ್ ಮಾಡ್ಬಿಡ್ತೀರಾ ಬಟ್ ಇಮ್ಯಾಜಿನ್ ದ ಪರ್ಸನ್ ಅದ ರಿಸೀವಿಂಗ್ ಎಂಡ್ ಆಫ್ ಇಟ್ ಅವ್ರಿಗೆ ಹಿಂಗ್ ಅನ್ಸ್ಬೋದು ಇಟ್ ಶುಡ್ ನಾಟ್ ಹ್ಯಾಪಿ ಮೀನ್ಸ್ ವಟ್ ಸೆನ್ಸ್ ಐ ವಿಲ್ ಟೆಲ್ ಯು ಏನಂದ್ರೆ ಬೇಸಿಕ್ಲಿ ಐ ಥಿಂಕ್ ಎಸ್ಪೆಷಲಿ ಫೀಮೇಲ್ ಆಕ್ಟರ್ಸ್ ನ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡ್ತೀರಾ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ ಒಬ್ರಿಗೆ ಕರ್ಣ ಬರಲ್ಲ ಅವ್ರಿಗೆ ಓ ಅವ್ರು ಫಿಲ್ಮ್ ಫೆಸ್ಟಿವಲ್ ಬರಲ್ಲ ಅಂತ ಐ ಥಿಂಕ್ ಆಲ್ ಆಫ್ ದಟ್ ಶುಡ್ ಸ್ಟಾಪ್ ಯಾಕೆ ಗೊತ್ತಾ ನೀವು ಫಸ್ಟ್ ಆಫ್ ಆಲ್ ದಿಸ್ ಟ್ರೋಲಿಂಗ್ ಬಿಸ್ನೆಸ್ ಶುಡ್ ಸ್ಟಾಪ್ ಯಾ ಎಲ್ಲರಿಗೂ ಹರ್ಟ್ ಆಗುತ್ತೆ ಅದು ಒಳ್ಳೇದಲ್ಲ ಓಕೆ ವಿ ಶುಡ್ ನಾಟ್ ಡೂ ಇಟ್ ಸಿಕ್ಕಾಪಟ್ಟೆ ರಶ್ಮಿಕಾ ಮಂದ ಅನ್ನೋದು ನಡೆಯುತ್ತೆ ಐ ಹವ್ ಸೀನ್ ಇಟ್ ಮೈ ಸೆಲ್ಫ್ ಅಂಡ್ ತೀರಾ ಕೆಟ್ಟದಾಗಿರುತ್ತೆ ಐ ಥಿಂಕ್ ಶುಡ್ ಸ್ಟಾಪ್ ಟ್ರೋಲಿಂಗ್ ಹರ್ ಇಟ್ ಇಸ್ ನಾಟ್ ಗುಡ್ ಅಟ್ ಆಲ್ ಓಕೆ ಒಬ್ರಿಗೂ ಒಳ್ಳೇದಾಗಲ್ಲ ಅದು ಅಂಡ್ ಅದ್ರಲ್ಲಿ ನೀವು ಯು ಟ್ರೈ ಟು ಟಾರ್ಗೆಟ್ ವಿಮೆನ್ ಎಸ್ಪೆಷಲಿ ಬಿಕಾಸ್ ಎ ಸಾಫ್ಟ್ ಟಾರ್ಗೆಟ್ಸ್ ಯಾಕಂದ್ರೆ ಅವ್ರು ಏನು ಹೇಳಲ್ಲ ಅವ್ರು ಮಾತಾಡಲ್ಲ ಅನ್ಬಿಟ್ಟು ನೀವು ಅವ್ರ ಬಗ್ಗೆನೆ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ ಐ ತಿಂಕ್ ದಟ್ ಇಸ್ ರಾಂಗ್ ಯು ಶುಡ್ ನಾಟ್ ಡೂ ಇಟ್ ಎಲ್ರಿಗೂ ಆ ಸ್ಟ್ರೆಂತ್ ಆ ಕರೇಜ್ ಇರಬೇಕಲ್ಲ ಅದನ್ನ ಸೈಸ್ಕೊಳ್ಳೋಕೆ ಇಲ್ಲ ಅಂದ್ರೆ ಅವರು ಒಬ್ರು ಕ್ವೆಶನ್ ಕೇಳಿದ್ರಲ್ಲಾಗ್ಲಿ ಶ್ರೀವತ್ಸ ಸರ್ ಅವರು ಮೆಂಟಲ್ ಹೆಲ್ತ್ ಬಗ್ಗೆ ಇಮ್ಯಾಜಿನ್ ದ ಮೆಂಟಲ್ ಹೆಲ್ತ್ ಆಫ್ ದೀಸ್ ಹೀರೋಯಿನ್ಸ್ ವಾಟ್ ಇಟ್ ವುಡ್ ಬಿ ಏನೋ ಕೂತ್ಕೊಂಡು ನೀವು ಇನ್ಸ್ಟಾಗ್ರಾಮ್ ಟ್ವಿಟರ್ ಅಲ್ಲಿ ಟ್ರೋಲ್ ಮಾಡ್ಬಿಡ್ತೀರಾ ಬಟ್ ಇಮ್ಯಾಜಿನ್ ದ ಪರ್ಸನ್ ಅಟ್ ದ ರಿಸೀವಿಂಗ್ ಎಂಡ್ ಆಫ್ ಇಟ್ ಅವ್ರಿಗೆ ಹೆಂಗ್ ಅನ್ಸ್ಬೋದು ಇಟ್ ಶುಡ್ ನಾಟ್ ಹ್ಯಾಪನ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ